ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಸಿಂಪಲ್ ಮತ್ತು ಲಘು ಲಘು ಆಗುವಂಗೆ ಎಗ್ ಬುರ್ಜಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಲಘು ಲಘು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್ನ, ಮತ್ತು ಬಾಜು ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. ಅಂದ್ರೆ ನಾ ಮಾಡೋ ಪ್ರತಿ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ಮತ್ತು ವಿಡಿಯೋ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿರಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒಂದು ಬಾಣಲಿಗೆ ನಾನಿಲ್ಲೇ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊಳಕ್ಕೆ ಬಿಡೋಣ. ಈಗ
ಈಗ ಎಣ್ಣೆ ಅಷ್ಟು ಬಿಸಿ ಆದ್ಮ್ಯಾಗ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಇಲ್ಲಿ ನಾನು ಎರಡು ಮೀಡಿಯಮ್ ಸೈಜು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೆ.
ಈಗ ಉಳ್ಳಾಗಡ್ಡಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದ್ಮ್ಯಾಗ ಈಗ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಹಾಕೊಳಕತ್ತೀನಿ. ಇಲ್ಲೇ ನಿಮ್ದು ಸ್ಪೈಸ್ ಲೆವೆಲ್ ಎಷ್ಟೈತಿ ಅದ್ರ ತಕ್ಕಂಗೆ ನೀವು ಮೆಣಸಿನ್ಕಾಯಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇವನ್ನ ಎರಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಕರೆಕ್ಟಾಗಿ ಫ್ರೈ ಮಾಡ್ಕೊಂಡಾದ್ಮ್ಯಾಗ ನಾನೀಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕತ್ತೀನಿ. ಇಲ್ಲಿ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ. ಇದು ಹಸಿ ವಾಸನೆ ಹೋಗೋ ಮಟ್ಟ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಅಷ್ಟು ಹಸಿ ವಾಸನೆ ಹೋದ್ಮ್ಯಾಗ ನಾನು ಇದಕ್ಕೆ ಮುಂದೆ ಒಂದು ಹಾಫ್ ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ. ಅರ್ಶಿಣ ಪುಡಿ ಹೆಂಗೆ ಹಾಕೋತೀರಿ ಅದ್ರ ತಕ್ಕಂಗೆ ನಿಮ್ದು ಬುರ್ಜಿ ಕಲರ್ ಬರ್ತೈತಿ. ಅದ್ರ ಸಂಬಂಧ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾ ಅಷ್ಟು ಹಾಕೋರಿ. ಹಾಕೊಂಡಾದ್ಮ್ಯಾಗ ಇದನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ
ಈಗ ಇದಕ್ಕೆ ನಾನು ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಇಲ್ಲಿ ನೀವು ಉಪ್ಪನ್ನ ನಿಮ್ಮ ರುಚಿಗೆ ತಕ್ಕಂಗೆ ಹೆಚ್ಚು ಕಮ್ಮಿನೂ ಮಾಡ್ಕೋಬೋದು. ಉಪ್ಪು ಹಾಕಿದಾದ್ಮ್ಯಾಗ ಇದನ್ನೊಮ್ಮೆ ಈಗ ಕರೆಕ್ಟಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಇದನ್ನು ಮಿಕ್ಸ್ ಅಷ್ಟು ಆದ್ಮ್ಯಾಗ ಇದಕ್ಕೆ ನಾನು.
ಅರ್ಧ ಲಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ. ನೀವು ಬೇಕಂದ್ರೆ ವೆನಿಗರ್ ಯೂಸ್ ಮಾಡ್ಕೋಬೋದು, ಆದ್ರೆ ನಾನು ಇಲ್ಲಿ ಲಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ. ಈಗ ಇದನ್ನು ಹಿಂಡ್ಕೊಂಡು ಬೀಜ ಇದ್ದರೆ ಬೀಜ ತಕ್ಕೋರಿ. ಅಷ್ಟು ತಕ್ಕೊಂಡಾದ್ಮ್ಯಾಗ ಹಾಕೊಂಡು ಕೆಲಸ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ ನಾನು ಹಾಫ್ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕಾಕತ್ತೀನಿ. ಗರಂ ಮಸಾಲ ಹಾಕಿದಾದ್ಮ್ಯಾಗ ಇದನ್ನೊಮ್ಮೆ ಕರೆಕ್ಟಾಗಿ ಅಷ್ಟು ಮಿಕ್ಸ್ ಮಾಡ್ಕೊರಿ. ಅಷ್ಟು ಉಪ್ಪು ಖಾರ ಹುಳಿ ಕರೆಕ್ಟಾಗಿ ಒಂದ್ರ ಜೊತೆ ಬೆರ್ತಿರ್ಬೇಕು. ಆ ಥರ ಇದನ್ನಷ್ಟು ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾನು ಈಗ ನಾವು ತೊಗೊಂಡಿರುವಂಥ ಎಗ್ ಒಡೆದು ಹಾಕೊಳ್ಳೋಣ. ಇದಕ್ಕೆ ನಾನಿಲ್ಲಿ ನಾಲ್ಕು ಜನದ ಸಂಬಂಧ ಮಾಡಾಕತ್ತೀನಿ, ಅದಕ್ಕೆ ನಾಲ್ಕು ಎಗ್ ಯೂಸ್ ಮಾಡ್ಕೊಂಡೀನಿ. ನೀವು ಎಷ್ಟು ಜನಕ್ಕೆ ಮಾಡ್ಕೊಳಕತ್ತೀರಿ ಅದ್ರ ತಕ್ಕಂಗೆ ಎಗ್ನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಇವನ್ನ ಅಷ್ಟು ಒಡೆದು ಹಾಕೊಂಡು ಕೆಲಸ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಮಾಡಬೇಕಾದ್ರೆ ಫ್ಲೇಮ್ನ ಸ್ವಲ್ಪ ಹೈ ಇಟ್ಕೋರಿ, ಯಾಕಂದ್ರೆ ಫ್ಲೇಮ್ನ ನೀವು ಲೋ ಇಟ್ಕೊಂಡ್ರಿ ಅಂದ್ರೆ ಎಗ್ ಲಗು ಲಗು ಬೇಯೋದಿಲ್ಲ. ಅದ್ರ ಸಂಬಂಧ ಫ್ಲೇಮ್ ಹೈ ಇಟ್ಕೊಂಡು ಮಾಡ್ಕೋರಿ.
ಈಗ ಇಲ್ಲೇ ಅಷ್ಟು ಎಗ್ಗು ಒಡೆದು ಹಾಕೊಂಡಾದ್ಮ್ಯಾಗ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಇಲ್ಲಿ ನಾನು ಫ್ಲೇಮ್ನ ಮರೆತ ಲೋ ಇಟ್ಟಿದ್ದೆ, ನೀವು ಈ ತಪ್ಪು ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದು ಎಗ್ ಲಘು ಲಘು ಬೇಯೋದಿಲ್ಲ. ಅದ್ರ ಸಂಬಂಧ ಫ್ಲೇಮ್ನ ಫುಲ್ ಹೈ ಇಟ್ಕೊಂಡು ಕೆಲಸ ಇದನ್ನು ಅಷ್ಟು ಕರೆಕ್ಟಾಗಿ ಫ್ರೈ ಮಾಡ್ಕೊತ ಹೋಗ್ರಿ. ಮತ್ತು ಸೌಟ್ ಯಾವತ್ತೂ ಕೈ ಬಿಡೋಕೆ ಹೋಗ್ಬೇಡ್ರಿ ಇದನ್ನ ಎಗ್ ಫ್ರೈ ಮಾಡಬೇಕಾದ್ರೆ, ಇಲ್ಲಿಕಂದ್ರೆ ತಳ ಹಿಡ್ಕೋತೈತಿ ಅದು. ಅದ್ರ ಸಂಬಂಧ ಕಂಟಿನ್ಯೂಯಸ್ ಆಗಿ ಅದನ್ನು ಸೌಟ್ ಆಡಿಸ್ಕೊತಾ ಇರ್ಬೇಕು. ಮತ್ತು ಫ್ಲೇಮ್ನ ಯಾವತ್ತಿದ್ರೂ ಜೋರು ಇಟ್ಕೊಂಡು ಮಾಡಿರಿ ಇದನ್ನು ಮಾಡಬೇಕಾದ್ರೆ. ಈಗ ಇದನ್ನು ನಾನು ಫ್ರೈ ಮಾಡ್ಕೊಂಬರ್ತೀನಿ ಅಷ್ಟು ಕರೆಕ್ಟಾಗಿ. ಅಲ್ಲಿ ಮಟ್ಟ ನೀವು ಇಲ್ಲೇ ಇರ್ರಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ ವಿಡಿಯೋ. ಇಲ್ಲಿ ನೋಡಿರಿ, ನಾವು ಕಂಟಿನ್ಯೂಯಸ್ ಆಗಿ ಸೌಟ್ ಆಡಿಸ್ಕೊಂಡು ಫ್ರೈ ಮಾಡ್ಕೊಂಡು ಬಂದಾದ್ಮ್ಯಾಗ ಇಲ್ಲೇ ನಮ್ದು ಎಗ್ ಬುರ್ಜಿ ರೆಡಿ ಆಗೈತಿ. ಅಷ್ಟು ಕಂಟಿನ್ಯೂಯಸ್ ಆಗಿ ನಾವು ಸೌಟ್ ಆಡಿಸ್ಕೊತಾ ಇದ್ರು ಅಲ್ಲಿ ತಳ ಸ್ವಲ್ಪ ಸ್ವಲ್ಪ ಹಿಡ್ದ ಬಿಟ್ಟಿರ್ತೈತಿ ಮತ್ತು ಅದನ್ನು ಅಷ್ಟು ಎಲ್ಲದ್ರಾಗೂ ಕಾಮನ್ ಇರತೈತಿ. ಅದನ್ನು ಸ್ವಲ್ಪ ಬಿಡಿಸ್ಕೊಂಡು ಕ್ಯಾಸ ಇನ್ನೊಮ್ಮೆ ಪೂರ್ತಿ ಅದ್ರೊಳಗಿದ್ರು ಮಾಯ್ಶ್ಚರ್ ಅಷ್ಟು ಹೋಗೋ ಮಟ್ಟ ಅದನ್ನು ಫ್ರೈ ಮಾಡ್ಕೊರಿ. ಇಲ್ಲೇ ನಮ್ಮ ಎಗ್ ಬುರ್ಜಿ ಅಷ್ಟು ರೆಡಿ ಆಗೈತಿ. ಇದನ್ನೀಗ ನಾವು ಒಂದು ಪ್ಲೇಟಿಗೆ ಅಥವಾ ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ.
ಇಲ್ಲಿ ನೋಡಿರಿ, ಈಗ ನಾನು ಅಷ್ಟು ಎಗ್ ಬುರ್ಜಿನ ಒಂದು ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡೀನಿ. ಈಗ ಇದನ್ನು ನಾನು ಆನಿಯನ್ಲಿಂತ ಗಾರ್ನಿಷ್ ಮಾಡ್ಕೊಳಕತ್ತೀನಿ. ನಾನಿಲ್ಲಿ ವಿಡಿಯೋ ಸಂಬಂಧ ಇದನ್ನು ಮಾಡ್ಕೊಳಕತ್ತೀನಿ, ನೀವು ಬೇಕಾದ್ರೆ ಹಂಗೆ ತಿನ್ನಿರಿ, ನಡಿತೈತಿ. ನೋಡಿರಿ ಎಷ್ಟು ಚಲೋ ಆಗೈತಿ ಕಲರ್ ನೋಡಿರಿ ಅದ್ರದ್ದು. ನಾ ಹೇಳಿದ್ನೆಲ್ಲ ಆಗಲೇ ಅರ್ಶಿನ ಹೆಂಗೆ ಹಾಕೋತೀರಿ ಅದ್ರ ಮ್ಯಾಗ ನಿಮ್ಮದು ಕಲರ್ ಬರ್ತೈತಿ ಅಂತ. ಇಲ್ಲಿ ನೋಡಿರಿ ನಂದು ಎಷ್ಟು ಚಲೋ ಕಲರ್ ಬಂದೈತಿ. ನೀವು ಈ ಥರ ಒಮ್ಮೆ ಮನ್ಯಾಗ ಟ್ರೈ ಮಾಡ್ಕೋರಿ, ತಿನ್ನಿರಿ, ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಿಮ್ದು ಏನೋ ಒಪಿನಿಯನ್ ಇದ್ದರೂ ನನ್ನ ಜೊತೆ ಶೇರ್ ಮಾಡ್ಕೊರಿ.
ಮತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.